ಹಾಯ್ ಎಲ್ಲ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇದು ನಮ್ಮ ಹೊಲ. ನೋಡಿ, ನಮ್ಮ ಹೊಲದಲ್ಲಿ ಏನೆಲ್ಲ ಬೆಳೆದಿದ್ದೀವಿ ನೋಡಿ. ಮೆಣಸಿನ್ಕಾಯಿ ಹಾಕಿದ್ದೀವಿ. ಮೆಣಸಿನ್ಕಾಯಿ ಅಷ್ಟೊಂದು ಸರಿಯಾಗಿ ಬಂದಿಲ್ಲ. ಅದು ಮಳೆ ಜಾಸ್ತಿ ಆಗಿಬಿಟ್ಟು ಸರಿಯಾಗಿ ಗಿಡ ಎಲ್ಲ ಬೆಳವಣಿಗೆ ಆಗಿಲ್ಲ. ಮತ್ತು ಸರಿಯಾಗಿ ಅಷ್ಟೊಂದು ಚೆನ್ನಾಗೇನು ಕಾಯಿ ಹಿಡಿದಿಲ್ಲ, ಸ್ವಲ್ಪ ಸ್ವಲ್ಪ. ನೋಡಿ, ಈರುಳ್ಳಿ ಹೆಚ್ಚಲಿಕ್ಕೆ ಇವತ್ತು ಆಳು ಬಂದಿದ್ದರು, ಈರುಳ್ಳಿ ಹೆಚ್ಚ್ತಾ ಇದ್ದೀವಿ. ಹೊಲದಲ್ಲಿ ತುಂಬ ಅಂದರೆ ತುಂಬಾ ಕೆಲಸ ಇತ್ತು. ನಾನು ಕೂಡ ತುಂಬ ಹೊಲಕ್ಕೆ ಹೋಗಿದ್ದೆ ಇವತ್ತು. ಇವತ್ತು ಹೊಲಕ್ಕೆ ಬೆಳಗ್ಗೆ ಎಲ್ಲ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಬೆಳಗ್ಗೆ ಎದ್ದು ಅಡುಗೆ ಮಾಡಿಬಿಟ್ಟು ಹೊಲಕ್ಕೆ ಹೋಗಿದ್ದು. ಹೊಲಕ್ಕೆ ಹೋಗಿ ಬಂದುಬಿಟ್ಟು ಸಾಯಂಕಾಲ ಮತ್ತು ಎಲ್ಲ ಕೆಲಸವನ್ನು ಮುಗಿಸಿ ಇವತ್ತು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದೆ. ಒಂದು ಲೇಸ್ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಅದನ್ನು ಮಾಡಿದೆ. ಅದನ್ನು ನಿಮಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದ್ದು. ನೋಡಿ, ಇದು ನಮ್ಮ ಹೊಲ ನೋಡ್ರಿ. ಇದು ಈರುಳ್ಳಿ ಹಚ್ಚಲಿಕ್ಕೆ ಆಳು ಬಂದಿದ್ದರು. ಅದಾದಮೇಲೆ ಮನೆಗೆ ಬಂದುಬಿಟ್ಟು ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ. ಅದು ಸ್ಟಿಚಿಂಗ್ ಹೇಗೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಒಂದು ಅದು ಲೇಸ್ ವರ್ಕ್ ಬ್ಲೌಸ್ design ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ನೋಡಿ, ಲೇಸನ್ನು ಈ ಥರ ಕ್ಯಾನ್ವಾಸನ್ನು ಹಾಕಿಬಿಟ್ಟು ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಔಟ್ ಸೈಡೆಲ್ಲ ಅದನ್ನು ಕಟ್ ಮಾಡಿಬಿಟ್ಟು, ಬಿಗ್ನರ್ಸ್ ಯಾರಾದರೂ ಇರ್ತಾರಲ್ಲ ಅವ್ರಿಗೆ ಯೂಸ್ ಆಗುತ್ತೆ ಇದು. ಸರಿಯಾಗಿ ಕ್ಯಾನ್ವಾಸ್ ಹಾಕಕ್ಕೆ ಬರದೇ ಇರುವಂಥವ್ರಿಗೆ ಈ ಥರ ಅದನ್ನು ಕ್ಯಾನ್ವಾಸನ್ನು ಅದ್ರ ಲೈನಿಂಗ್ ಬಟ್ಟೆಗೆ ಜಾಯಿಂಟ್ ಮಾಡುವಂಥದ್ದು. ಜಾಯಿಂಟ್ ಮಾಡಬೇಕು ಈ ಥರ ಫುಲ್ ಅದನ್ನ. ಕೆಲವೊಬ್ಬರು ಇದನ್ನು ಕ್ಯಾನ್ವಾಸನ್ನು ಐರನ್ ಮಾಡ್ತಾರೆ ಮೇಲ್ಗಡೆ ಇಟ್ಟು. ಆದರೆ ಐರನ್ ಮಾಡಲಿಕ್ಕೆ ಎಲ್ಲರ ಮನೆಯಲ್ಲೂ ಐರನ್ ಬಾಕ್ಸ್ ಇರಬೇಕಲ್ಲ, ಹಾಗಾಗಿ ಐರನ್ ಮಾಡ್ದೇ ನಾವು ಹೇಗೆ ಇದನ್ನು ಕ್ಯಾನ್ವಾಸನ್ನು ಹಾಕೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಕ್ಯಾನ್ವಾಸನ್ನು ಹಾಕಿಬಿಟ್ಟು ಇವಾಗ ಮೇಲ್ಗಡೆ ಬಟ್ಟೆಯನ್ನು ಸ್ಟಿಚಿಂಗ್, ಮೇಲಿನ ಬಟ್ಟೆನ ಐತಲ್ಲ ಅದನ್ನು ಸೀದಾ ಇಟ್ಬಿಟ್ಟು ಅಪೋಸಿಟಲ್ಲಿ ಲೈನಿಂಗ್ ಬಟ್ಟೆಯನ್ನು ಈ ಥರ ಕ್ಯಾನ್ವಾಸ್ ಇರೋದು ಮೇಲ್ಗಡೆ ಇರಬೇಕು. ಈ ಥರ ಹಾಕಿಬಿಟ್ಟು ಇದನ್ನು ನೆಕ್ ಔಟ್ ಅದನ್ನು ಆ ಬ್ಲೌಸಲ್ಲಿ ನಾವು ಮೇಲ್ಗಡೆ ಇರುವಂಥ ಬ್ಲೌಸಲ್ಲಿ ನೆಕ್ ಕಟ್ ಮಾಡಿರೋದಿಲ್ಲ. ಇದು ಲೈನಿಂಗ್ ಬಟ್ಟೆಯಲ್ಲಿ ಮಾತ್ರ ನೆಕ್ಕನ್ನು ಕಟ್ ಮಾಡಿರ್ತೀವಿ. ಅದೇ ಲೈನಿಂಗ್ ಬಟ್ಟೆಯಲ್ಲಿ ಕ್ಯಾನ್ವಾಸ್ ಹಾಕಿರ್ತೀವಲ್ಲ ಅದನ್ನು ಈ ಥರ ಇಟ್ಬಿಟ್ಟು ಹೊಲಿಗೆ ಹಾಕಬೇಕು. ಹೊಲಿಗೆ ಹಾಕಿಬಿಟ್ಟು ಇದನ್ನು ನೋಡಿ, ಎಲ್ಲ ಔಟ್ ಸೈಡ್ ಗಡಿ ಎರಡು ಸೈಡು ಕೂಡ ಇದನ್ನು ಹೊಲಿಗೆಯನ್ನು ಹಾಕಬೇಕು.
ಈ ಥರ ಫುಲ್ ಎಲ್ಲ ಹೊಲಗಡೆ ಹೊಲಿಗೆ ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಟಚ್ ಕೊಡಬೇಕು. ಇಲ್ಲಾಂದರೆ ನಾವು ಅದನ್ನು ಬಟ್ಟೆನ ವಾಪಸ್ ರಿಟರ್ನ್ ನಾವು ಹೊಲಿಸಿದಾಗ ಅದು ಸುಕ್ಕು ಸುಕ್ಕು ಬರೋ ಇದು ಇರುತ್ತೆ. ಅದಕ್ಕಾಗಿ ಅದನ್ನು ಏನು ಮಾಡಬೇಕು, ಟಚ್ ಕೊಡಬೇಕು ಎಲ್ಲ ಕಡೆ ಅದನ್ನು. ಈ ಥರ ನೋಡಿ ಟಚ್ ಕೊಟ್ಬಿಟ್ಟು ಎಲ್ಲ ವೇಸ್ಟನ್ನು ಕಟ್ ಮಾಡಿಬಿಟ್ಟು ಅದನ್ನು ರಿವರ್ಸ್ ಹೊಲಿಸ್ಬೇಕು. ಅದನ್ನ ಅಪೋಸಿಟು ಸೀದಾ ಅದನ್ನು ಹೊಲಿಸ್ಬೇಕು. ನಾವು ಅಪೋಸಿಟಲ್ಲಿ ಹೊಲಿಗೆ ಹಾಕಿರ್ತೀವಲ್ಲ, ಅದನ್ನ ರಿಟರ್ನ್ ಹೊಲಿಸ್ಬೇಕು. ಹೊಲಿಸ್ಬಿಟ್ಟು ಅದಕ್ಕೆ ಮೇಲ್ಗಡೆ ಸ್ಟಿಚ್ಚನ್ನು ಹಾಕಬೇಕು. ಬಿಗ್ನರ್ಸ್ಗೆ ಅದು ನಿಮ್ಗೆ ಈಜಿ ಆಗಲಿ ಅಂತ ನಾನು ನಿಮಗೆ ಇದನ್ನ ಹೇಳ್ತಾ ಇರೋದು. ಫಸ್ಟ್ ಟೈಮ್ ಯಾರಾದರೂ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಸರಿಯಾಗಿ ಅದು ಸ್ಟಿಚಿಂಗ್ ಮಾಡೋಕ್ಕೆ ಬರ್ತಾ ಇರೋಲ್ಲ, ಅವರಿಗೆ ಐಡಿಯಾ ಬರಲಿ ಅಂತ ನಾನು ಇದನ್ನು ತೋರಿಸ್ತಾ ಇರೋದು ಬಿಗ್ನರ್ಸ್ಗಾಗಿ. ನೋಡಿ, ಈ ಥರ ಕ್ಯಾನ್ವಾಸ್ ಹಾಕಿ ಈ ಥರ ಹೊಲಿಸೋದ್ರಿಂದ ನೀವು ಪೈಪಿಂಗ್ ಮಾಡೋಕ್ಕೆ ಬರದೇ ಇದ್ದವರು ಕೂಡ ಇದನ್ನು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಪೈಪಿಂಗ್ ಮಾಡೋಕ್ಕೋದ್ರೆ ನಿಮಗೆ ಅಷ್ಟೊಂದು ನೀಟಾಗಿ ಬರೋಲ್ಲ ಅಂದರೆ ಈ ಥರ ಕ್ಯಾನ್ವಾಸ್ ಹಾಕಿಬಿಟ್ಟು ಅಪೋಸಿಟಲ್ಲಿ ಅದನ್ನ ಹೊಲಿಸ್ಬಿಟ್ಟು ನೋಡಿ ಈ ಥರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಿದರೆ ನಿಮ್ಮ ಬ್ಲೌಸು ಚೆನ್ನಾಗಿ ಬರುತ್ತೆ. ನೀವು ಪೈಪಿಂಗ್ ಮಾಡೋದೇ ಬೇಡ, ಪೈಪಿಂಗ್ ಮಾಡ್ದೇ ನಾವು ಈ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಈ ಥರ ಎಲ್ಲ ಔಟ್ಲೈನ್ ಫುಲ್ಲೆಲ್ಲ ಹೊಲಿಗೆ ಹಾಕಬೇಕು. ಇದಕ್ಕೆ ಎಲ್ಲ ಹಾಕಿಬಿಟ್ಟು ನೋಡಿ ಈ ಥರ ನೀಟಾಗಿ ಫುಲ್ ಬ್ಲೌಸ್ ಔಟ್ಲೈನ್ ಎಲ್ಲ ಫುಲ್ ಸ್ಟಿಚ್ ಹೊಲಿಗೆ ಹಾಕುವಂಥದ್ದು. ಹೊಲಿಗೆ ಹಾಕಿಬಿಟ್ಟು ಇವಾಗ ಸೆಂಟ್ರ್ ಪಾಯಿಂಟಲ್ಲಿ ಭುಜದ ಮಧ್ಯೆ ನೀವೇನು ಮಾರ್ಕ್ ಮಾಡೋ ಅವಶ್ಯಕತೆ ಇಲ್ಲ, ಭುಜ ಇರುತ್ತಲ್ಲ, ನಾವು ಭುಜದ ಮಧ್ಯೆ ಅದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ಟಕ್ಸ್ ಹಿಡಿಯುವಂಥದ್ದು. ನೋಡಿ ಈ ಥರ ಅದನ್ನು ಎರಡು ಕಡೆ ಟಕ್ಸನ್ನು ಹಿಡ್ಕೋಬೇಕು. ಟಕ್ಸ್ ಹಿಡಿದಾದ್ಮೇಲೆ ನೋಡಿ ಈಗ ನಾವು ಯಾವ ಥರ ಡಿಸೈನ್ ಮಾಡ್ತೀವಿ ನೋಡು, ಲೇಸ್ ಡಿಸೈನ್ ಅಲ್ವಾ ಇದು. ಲೇಸ್ ಡಿಸೈನ್ಗೆ ಯಾವ ಥರ ನಾವು ಮಾಡಬೇಕು ಅನ್ನೋದು ಐಡಿಯಾ ಮೊದಲೇ ಮಾಡ್ಕೊಂಡಿರಬೇಕು. ಅವಾಗ ಈ ಥರ ಅದಕ್ಕೆ ಮಾರ್ಕನ್ನು ಹಾಕುವಂಥದ್ದು. ಮೊದಲೇ ಈ ಥರ ಮಾರ್ಕನ್ನು ಹಾಕಬೇಕು ನಾವು ಬ್ಲೌಸಿಗೆ. ಹಾಕಿಬಿಟ್ಟು ಈ ಥರ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಆ ಥರ ಅದಕ್ಕೆ ಮಾರ್ಕ್ ಹಾಕ್ತಾಯಿದ್ದೀನಿ. ಆ ಥರ ಹಾಕಿಬಿಟ್ಟು ನೋಡಿ ಇವಾಗ ಅದು ಮೊದಲು ಕೆಳಗಡೆ ಸೈಡು ಅದನ್ನು ಈ ಥರ ಡಿಸೈನ್ ಕ್ರಾಸಾಗಿ ಈ ಥರ ವಿ ಶೇಪಲ್ಲಿ ಅದನ್ನು ಹಚ್ಕೊಳ್ಳುವಂಥದ್ದು. ಎರಡು ಸ್ಟೆಪ್ಪಲ್ಲಿ ಈ ಥರ ವಿ ಟೈಪ್ ಮಾಡಬೇಕು ಅದನ್ನ ನೆಕ್ಕನ್ನು ಈ ಥರ ಮಾಡಿಬಿಟ್ಟು ಎರಡು ಕಡೆ ಅದನ್ನು ಲೇಸನ್ನು ಹೊಲಿಗೆ ಹಾಕಬೇಕು ಎರಡು ಸೈಡಲ್ಲಿ, ಅಂದರೆ ತುಂಬ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಅದು. ನೋಡಿ ಈ ಥರ ಅದನ್ನು ಹೊಲಿಗೆ ಹಾಕ್ಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಹಾಕ್ಕೋಬೇಕು ನಾವು ವೇಸ್ಟೇಜನ್ನು ಹಾಕಿರುವಂಥದ್ದನ್ನು. ಫುಲ್ ಎರಡು ಸೈಡನ್ನು ಲೇಸಿಗೆ ಹೊಲಿಗೆ ಹಾಕಬೇಕು. ಅದು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ, ಅದಕ್ಕಾಗಿ ಹೊಲಿಗೆ ಹಾಕಬೇಕು. ಅದಾದಮೇಲೆ ಇವಾಗ ನೆಕ್ ಫುಲ್ ಅದನ್ನ ಡಿಸೈನ್ಗೆಲ್ಲ ಲೇಸನ್ನು ಹಚ್ಚಬೇಕು. ಈ ಥರ ಮೇಲ್ಗಡೆಯಿಂದ ಲೇಸನ್ನು ಹಚ್ಕೋತಾ ಬರಬೇಕು. ಲೇಸನ್ನು ನೋಡಿ ಈ ಥರ ಹಚ್ಕೋಬೇಕು. ನಾವು ಯಾವ ಥರ ಬೇಕಾದರೂ ಡಿಸೈನ್ ಮಾಡ್ಕೋಬೋದು. ನಾನು ನಿಮಗೆ ಇವತ್ತು ಒಂದು ಸಿಂಪಲ್ಲಾಗಿ ಬಿಗ್ನರ್ಸ್ಗಾಗಿ ನಾನು ಈ ಡಿಸೈನನ್ನು ತೋರಿಸ್ತಾ ಇರೋದು. ಸಿಂಪಲ್ಲಾಗಿ ಏನು ನೀವು ಪೈಪಿಂಗ್ ಮಾಡ್ದೇ ಸಿಂಪಲ್ಲಾಗಿ ಲೇಸ್ ವರ್ಕ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲೌಸು. ಸಿಂಪಲ್ಲಾಗಿ ಫಸ್ಟ್ ಟೈಮ್ ಬ್ಲೌಸ್ ಹೊಲಿಯೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೊಂದು ಲೈಕ್ ಕೊಡಿ. ನಾವು ಹಾಕುವಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡಿ ನೀವು ಕೊಡುವಂಥ ಒಂದು ಲೈಕ್ ನಮಗೆ ಒಳ್ಳೆ ಒಳ್ಳೆ ವಿಡಿಯೋ ಹಾಕಲಿಕ್ಕೆ ಪ್ರೋತ್ಸಾಹ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕಾಗಿ ಒಂದು ಲೈಕನ್ನು ಕೊಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಮುಂದೆ ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಎರಡು ಕಡೆ ನೆಕ್ಕನ್ನು ವಿ ಶೇಪಲ್ಲಿರುವಂಥ ನೆಕ್ ಅದು ಒಂದು ಸೈಡ್ ಆ ಥರ ಹೊಲಿಗೆ ಹಾಕಿದ್ದು. ಆಮೇಲೆ ಈ ನೆಕ್ಸ್ಟ್ ಈ ಸೈಡಲ್ಲಿ ಅದನ್ನು ಕವರ್ ಆಗುವಾಗೆ ಈ ಥರ ಡಿಸೈನ್ ಮಾಡುವಂಥದ್ದು ನೋಡಿ. ತುಂಬ ಚೆನ್ನಾಗಿ ಆಗುತ್ತೆ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಯಾರು ಬೇಕಾದರೂ ಬಿಗ್ನರ್ಸ್ ಅದನ್ನು ಲೇಸ್ ಡಿಸೈನ್ ಮಾಡಿಬಿಟ್ಟು ಬ್ಲೌಸನ್ನು ಹೊಲಿಬೋದು. ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಯಾವುದಾದ್ರೂ ಡಿಸೈನ್ ಬೇಕಾದರೆ ನನಗೆ ಹೇಳಿ, ಖಂಡಿತವಾಗ್ಲೂ ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ.